ಭಾಗವತ ಹೇಳ್ತದೆ. ದಶಮಸ್ಕಂದ ಲೀಲಾಜಾಲವಾಗಿ
ಓದ್ಕೊಂಡ ಪುಸ್ತಕ ನೋಡ್ತಾ.
ದಿವ್ಯವಾದ ಚಿತ್ರವೊಂದನ್ನು ನೀಡುತ್ತಿದ್ದಾರೆ. ಆಗಿದ್ದಾರೆ.
ಶಸ್ತ್ರವನ್ನು ಹಿಡಿಲಿಲ್ಲ. ಸಾಧು ಸಂತರಿಗೆ, ಸಾಮಾನ್ಯ ಜನರಿಗೆ ವೇದಾಂತೋಪದೇಶವನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರವನ್ನೂ ಸಹ ಕೈಗೆ ತೆಕ್ಕೊಂಡಿದ್ದಾರೆ. ಆದ್ರಿಂದಲೇ ರಾಮಚಂದ್ರನಿಗೂ ಸಹ ವಿಶಿಷ್ಟವಾದ ಮಹತ್ವ ಸ್ಥಾನ ಇದ್ದೇ ಇದೆ. ರಾಮಚಂದ್ರನ ವ್ಯಕ್ತಿತ್ವವನ್ನು ನಮಗೆ ವಾಲ್ಮೀಕಿ ಮಹರ್ಷಿಗಳು ಒಂದು ಶ್ಲೋಕದಲ್ಲಿ ತುಂಬ ಸುಂದರವಾಗಿ ತಿಳಿಸ್ತಾರೆ. ರಾಮ ಅಂತಂದ್ರೆ ಏನು ಅಂತಂದ್ರೆ, ರಾಮನ ವಿಶೇಷಣವನ್ನು ಹೇಳ್ತಾರೆ.
ದ್ವಿಶರನ್ನಾಭಿಸಂಧತ್ತೆ ದ್ವಿರ್ಧಾರಯತಿ ನೋ ಪ್ರಜಾಃ ದ್ವಿರ್ದದಾತಿ ನಚಾರ್ಥಿಭ್ಯಃ ರಾಮೋ ದ್ವಿರ್ನಾಭಿಭಾಷತಿ. ರಾಮನ ಮಹತ್ವ ಏನು? ದ್ವಿಶರನ್ನಾಭಿಸಂಧತ್ತೆ, ಶತ್ರುಗಳ ಜೊತೆಗೆ ಯುದ್ಧ ಮಾಡಬೇಕಾದ್ರೆ ರಾಮಚಂದ್ರ ಯಾವಾಗಲೂ ಎರಡೆರಡು ಬಾಣ ತೆಗಿತಾನೆ ಇರಲಿಲ್ಲ. 1 ಲಕ್ಷಕ್ಕೆ ಒಂದೇ ಬಾಣ. ದ್ವಿಶರನ್ನಾಭಿಸಂಧತ್ತೆ, ಈ ಶತ್ರುವನ್ನ ಸಂಹಾರ ಮಾಡಬೇಕು ಅಂದ್ರೆ ಅದಕ್ಕೆ ಒಂದೇ ಬಾಣದಿಂದ ಶತ್ರು ಸಂಹಾರವನ್ನು ಮಾಡ್ತಿದ್ದ. ಲಕ್ಷ್ಯ ಅಂದ್ರೆ ಗುರಿನ ಇಡೋದು ಒಂದೇ ಬಾಣದಿಂದ, ಅದಕ್ಕೆ ಮತ್ತೆ ಬಾಣ ಬೇಕಾಗಿಲ್ಲ. ಯುದ್ಧದಲ್ಲಿ ಪುಂಖಾನುಪುಂಖಾನಾಗಿ ಬಾಣ ಪ್ರಯೋಗ ಮಾಡ್ತಾ ಇರ್ತಾರೆ, ಅದು ಬೇರೆ. ಆದರೆ ಉದ್ದೇಶಪೂರ್ವಕವಾಗಿ ಬಿಟ್ಟಾಗ ಒಂದೇ ಬಾಣದಿಂದ. ಅದನ್ನೇ ವಾಲಿ ಸಂಹಾರದಲ್ಲೆಲ್ಲ ನಾವು ನೋಡಿದೀವಲ್ಲ. ದ್ವಿಶರನ್ನಾಭಿಸಂಧತ್ತೆ ದ್ವಿರ್ಧಾರಯತಿನೋ ಪ್ರಜಾಃ. ರಾಮಚಂದ್ರ ಚಕ್ರವರ್ತಿ, ಹಾಗಾಗಿ ಯಾರೇ ಅರ್ಥಿಗಳು ಬಂದರು, ಯಾಚಕರು ಬಂದರು, ಅವರಿಗೆಲ್ಲ ದಾನವನ್ನ ಕೊಡ್ತಾ ಇದ್ದ. ರಾಮಚಂದ್ರ ದಾನ ಕೊಡೋದು ಹೆಂಗೆ ಅಂದ್ರೆ, ವಾಲ್ಮೀಕಿ ಮಹರ್ಷಿ ಹೇಳ್ತಾರೆ, ರಾಮಚಂದ್ರ ದಾನ ಒಂದೇ ಸಲ ಕೊಡ್ತಾ ಇದ್ದಂತೆ ಒಬ್ಬರಿಗೆ. ಅಂದ್ರೆ ಅವರು ಇನ್ನೊಂದ್ಸಲ ಕಷ್ಟದಿಂದ ಕೇಳ್ಕೊಂಡು ಬಂದ್ರೆ ಅವ್ರಿಗೆ ಕೊಡ್ತಿರ್ಲಿಲ್ವಾ ಅಂತಂದ್ರೆ ಇಲ್ಲ, ಕೊಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ಹಂಗೆ ಕೇಳುವಂತ ಪರಿಸ್ಥಿತಿನ ರಾಮಚಂದ್ರ ಕೊಡ್ತಾನೆ ಇರ್ಲಿಲ್ಲ. ಒಮ್ಮೆ ಕೊಟ್ಟು ಬಿಟ್ರೆ ಅದೇನೋ ಒಂದು ಸಂತಾನ ಎಷ್ಟು ಇದು ತಲೆ ಹೋದ್ರೂ ಸಹ ಅವರಿಗೆ ಸಮೃದ್ಧಿಯಾಗಿರ್ಬೇಕು, ಹಂಗೆ ಅಷ್ಟೊಂದು ಪ್ರಭೂತವಾಗಿ ದಾನವನ್ನು ಕೊಡ್ತಾ ಇದ್ದಂತೆ. ಶ್ರೀ ರಾಮಚಂದ್ರಾಪುರ ಮಠಕ್ಕೂ ಶ್ರೀ ವಿದ್ಯಾಪೀಠಕ್ಕೂ ಇರುವಂತಹ ಈ ಪ್ರೇಮ ಸಂಬಂಧ ಇದೇ ರೀತಿಯಾಗಿ ಮುಂದುವರಿತಾ ಇರಬೇಕು. ರಾಮಚಂದ್ರನ ಹೆಸರನ್ನ ಅಳವಡಿಸ್ಕೊಂಡಿರೋ ಈ ಎರಡೂ ಮಠಗಳ ಈ ಮುಂದೆ ದಾರಿ ಸಾಗೋದು ಇದೇ ರೀತಿಯಾಗಿ ಆತ್ಮೀಯತೆಯಿಂದ ಮುಂದುವರಿಬೇಕು ಅನ್ನೋದು ನನ್ನ ಅಪೇಕ್ಷೆ. ಅದನ್ನು ಶ್ರೀರಾಮಚಂದ್ರ ನಡೆಸಿಕೊಡ್ತಾನೆ. ನಾನು ಇನ್ನೂ ಹೆಚ್ಚಿನ ಸಮಯ ಇಲ್ಲಿ ಇರಬಹುದಿತ್ತು, ಆದರೆ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕು. ಇನ್ನೊಂದು ದಿವಸನೇ ಬರ್ಬೋದಿತ್ತಲ್ಲ ಅಂತಂದ್ರೆ ನಾಳೆನೇ ನಾನು ಇಲ್ಲಿಂದ.
ಎಂಬುದಾಗಿ ನಾವು ಭಾವಿಸ್ತೇವೆ. ನಾವು ರಾಮನನ್ನು ಪೂಜೆ ಮಾಡ್ತೇವೆ. ಇದು ರಾಮಚಂದ್ರಾಪುರ ಮಠ ಅನ್ನೋ ಕಾರಣಕ್ಕೆ ಅವರು ರಾಮನ ಬಗ್ಗೆ ಇಷ್ಟು ಒಳ್ಳೆ ಮಾತುಗಳನ್ನು ಹೇಳಿದರು. ನೆನ್ಪಿಟ್ಕೊಳ್ಳಿ, ಅಷ್ಟು ಒಳ್ಳೆ ಮಾತುಗಳನ್ನು ಅವ್ರು ಹೇಳಿದರು. ಅವ್ರು ಹೇಳುವಾಗ ನಾವು ಆಲೋಚನೆ ಮಾಡ್ತಾ ಇದ್ದೆ ನಾವು, ಹಾಗಾದ್ರೆ ನಾವು ರಾಜರಾಜೇಶ್ವರಿ ಬಗ್ಗೆ ಏನಾದ್ರು ಹೇಳ್ಬೋದು. ಅವರು ನಿತ್ಯ ರಾಜರಾಜೇಶ್ವರಿ ಉಪಾಸನೆ ಮಾಡ್ತಾರಲ್ಲ, ನಾವು ರಾಜರಾಜೇಶ್ವರಿ ಮಾಡಿದ್ದಕ್ಕೆ ತಿರುಗಿ ಏನಾದ್ರು ಮಾಡಬೇಕು ಅವ್ರು ಮಾಡಿದ್ದಕ್ಕೆ, ಹಾಗೆ ಮಾಡ್ಬೋದು ಅಂತ ಅನ್ಕೋತಾ ಇದ್ವಿ ನಾವು. ಹಾಗೆ ಮನಸ್ಸಿಗೆ ಬರ್ತಾ ಇತ್ತು. ರಾಮನ ದಾನ ಕೊಡುವ ಕ್ರಮ ಹೇಗೆ ಅಂದರೆ, ಒಂದ್ಸಾರಿ ಕೊಟ್ಟರೆ ಸಾಕು, ಇನ್ನೊಂದು ಸರ್ತಿ ಅವನಿಗೆ ಆ ಪ್ರಮೇಯವೇ ಇಲ್ಲ, ಕೇಳೋ ಪ್ರಮೇಯವೇ ಅವನ ಜೀವನದಲ್ಲಿ ಬರೋದಿಲ್ಲ. ಅಷ್ಟು ತುಂಬಿ ತುಂಬಿ ಕೊಡ್ತಾ ಇದ್ದಂತ ಅದನ್ನು ಅದ್ಭುತವಾಗಿ ಹೇಳಿದ್ದಾರೆ ಈಗಾಗಲೇ. ರಾಜರಾಜೇಶ್ವರಿಯ ಕ್ರಮ ಹೇಗೆ ಅಂದರೆ, ಅವಳು ಸಿಂಹಾಸನದಲ್ಲಿ ಬಂದು ಕುಳಿತು ನೋಡಿದ್ರೆ ಆಯ್ತಂತೆ ಅವಳು ತೃಪ್ತಿ.
ಕಾಮಾಕ್ಷಿ ಅಂತ ಕರೀತಾರೆ ಲಲಿತೋಪಾಖ್ಯಾನದಲ್ಲಿ ಇದೆ ಅದು. ಕಾಮಾಕ್ಷಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಅವಳು ಸಿಂಹಾಸನವನ್ನು ಏರಿ ಇಡೀ ಸಭೆಯನ್ನು, ಸಭೆ ಅಂದ್ರೆ ಏನದು, ದೇವಗಂಧರ್ವರ ಸಭೆ ಅದು, ಎಲ್ಲ ದಿವ್ಯ ಪುರುಷರಿದ್ದಂಥ ಸಭೆ ಅದು. ಆ ಸಭೆಯನ್ನು ಒಮ್ಮೆ ಹೀಗೆ ಅವಳು ನೋಡಿದಾಗ ಅವರು ಇಷ್ಟವನ್ನು ಸಿದ್ಧಿಸಿದ್ರು. ಕೇಳೋದು ಇಲ್ಲ, ಹೇಳೋದು ಇಲ್ಲ, ತಪಸ್ ಮಾಡೋದು ಇಲ್ಲ, ಏನೇನೂ ಇಲ್ಲ. ಅವಳು ಸಭೆಯಲ್ಲಿ ಬಂದು ಕೂತಿದ್ದಕ್ಕೆ, ಒಂದ್ಸಾರಿ ಹೀಗೆ ನೋಡಿದ್ದಕ್ಕೆ ಆಗೋಯ್ತು, ಎಲ್ಲ ಇಷ್ಟಗಳು ಸಿದ್ಧಿ ಆಯಿತು. ಇದು ಅವ್ರು ಪೂಜೆ ಮಾಡೋ ದೇವರಿಗೂ ಅನ್ವಯ, ಅವರಿಗೂ ಅನ್ವಯ. ನಾನು ಹೇಳ್ತಾ ಇರೋದು ದೃಷ್ಟಿ ಬಿತ್ತು ಅಂದ್ರೆ ಅದು ಖಂಡಿತ ಒಳ್ಳೇದಾಗೋದು ನಿಶ್ಚಿತ. ಯಾಕೆಂದ್ರೆ ದೃಷ್ಟಿ ಬೀಳೋದು ಯಾವುದು ಅಂದ್ರೆ ಅಲ್ಲಿ ರಾಜರಾಜೇಶ್ವರಿ ದೃಷ್ಟಿ ಬೀಳುವಂಥದ್ದು, ಶ್ರೀವಿದ್ಯೆಯ ದೃಷ್ಟಿ ಬೀಳುವಂಥದ್ದು. ಒಳಗೆಲ್ಲ ಇರೋದು ಪೂರ್ತಿ ಅದೇ ಆಗಿದ್ರಿಂದ ಇನ್ನೇನು ಇಲ್ಲದೆ ಇರೋದ್ರಿಂದ ಅದೇ ಬೀಳುವಂಥದ್ದು. ಅವ್ರು ಎಷ್ಟರ ಮಟ್ಟಿಗೆ ಅವರಿಗೆ ಒಂದು ಅಕ್ಕರೆ ಎಲ್ಲರ ಬಗ್ಗೆನೂ ನನ್ನ ಬಗ್ಗೆ ತುಂಬ ವಿಶೇಷವಾಗಿ ಇದೆ ಅಂದರೆ, ಇವತ್ತು ನಾವು ಅಲ್ಲಿಗೆ ಹೋಗೋದುಂಟಿನ್ನು, ಶಕಟಪುರ ಮಠಕ್ಕೆ ಹೋಗೋದುಂಟು. ಇಲ್ಲಿ ಕಾರ್ಯಕ್ರಮವಿದೆ ಈಗ ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಕೊಡೋ ಕಾರ್ಯಕ್ರಮ ಬೇರೆ ಇತ್ತು. ಇಲ್ಲಿ ಭಾನುವಾರ ಹೇಗಿರ್ತದೆ ಅಂತ ಗೊತ್ತಿದೆ ನಿಮಗೆಲ್ಲ, ಇಲ್ಲಿಯ ಸಂದರ್ಭ ನಿಮಗೆ ಚೆನ್ನಾಗಿ ಗೊತ್ತಿದೆ ಹೇಗಿರ್ತದೆ. ಯಾಕಂದ್ರೆ ನಾವು ಕೂತ್ಕೊಂಡಿರೋರು, ನೀವು ಬಂದು ಆಶೀರ್ವಾದ ತಗೊಂಡು ಹೋಗೋರು, ಕಷ್ಟಪಟ್ಟು ಬಂದು ಹೋಗ್ತೀರಿ ನೀವು, ನಿಮ್ಗೆ ಗೊತ್ತಿದೆ ಸಂದರ್ಭ ಏನು ಅಂತ. ನಾವೇನು ಅವರಿಗೆ ಹೇಳ್ದೇ ಇದ್ರು ಕೂಡ ಅವರೇ ಅದನ್ನ ಮನಸ್ಸಿಗೆ ತಗೊಂಡು ಬೇಡ ಇವರಿಗೆ ಕಷ್ಟ ಆಗೋದು ಬೇಡ ಅಂತ ತಾನೇ ಇಲ್ಲಿಗೆ ಬಂದಿದ್ದಾರೆ. ಅವರು ನಾವು ಹೋಗೋದನ್ನ ಅದ್ರ ಬದಲಾಗಿ ತಾವೇ ಅವರು ಇಲ್ಲಿಗೆ ಆಗಮಿಸಿರೋದಿದೆಯಲ್ಲ, ಅದವರ ಭಾವದ ವೈಶಾಲ್ಯ ಎಷ್ಟು ಅನ್ನೋದನ್ನ ತೋರಿಸ್ತದೆ. ತುಂಬ ವಿಶಿಷ್ಟವಾಗಿರ್ತಕ್ಕಂಥ ಭಾವ ಸಂಪನ್ನತೆ ಅವರಿಗೆ ರಾಜರಾಜೇಶ್ವರಿ ಎಲ್ಲವನ್ನೂ ಕೊಟ್ಟಿದ್ದಾಳೆ. ಶ್ರೀಲಲಿತೆ ಅವ್ರಿಗೆ ಕೇಳ್ದೇನೆ ಅವ್ರಿಗೆ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾಳೆ, ಏನೇನೂ ಬಾಕಿ ಇಲ್ಲ. ನಿಮಗೆ ಸಂದೇಹ ಇದ್ರೆ ನಮ್ಮ ಜೊತೆಗೆ ಶಕಟಪುರ ಮಠಕ್ಕೆ ಬನ್ನಿ, ಮಠದಲ್ಲಿ ಗೊತ್ತಾಗ್ತದೆ ನಿಮಗೆ ಹೇಗಿದೆ ಅದು ಅಂತ. ಅದು ಶ್ರೀನಗರ ಇನ್ನೊಂದು ಇದ್ದ ಹಾಗೆ ಶ್ರೀಮನ್ ನಗರ ಅಂತ ಹಾಗೆ ಅವಳ ರಾಜಧಾನಿ ಶ್ರೀಮನ್ ನಗರ ಅಂತ ಹೇಳ್ತಾರೆ, ಹಾಗಿದೆ ಅದು, ಆ ಥರ ಇದೆ.